ಇವತ್ತಿನ ಈ ಭಾನುವಾರ ತುಂಬಾ ಚಂದದ ಭಾನುವಾರ. ಇದು ಒಂಥರ ಮ್ಯಾಂಗೋ ಪಿಕ್ಕಿಗೆ ಹೋಗೋಣ ಅಂತ ಶ್ಯಾಮ್ ಸುಂದರ್ ಅವರು ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು. ಅಯ್ಯೋ ಹೋದ್ರು ಹೋದ್ರಾಯ್ತು ಅಂತ. ಆದ್ರೆ ಹತ್ರ ಬಂದಂಗೆ ಒಂಥರ ಮಾವಿನ ಹಣ್ಣು ಅಂದ್ರೆ ಯಾರಿಗಿಷ್ಟ ಇಲ್ಲ, ಇದು ಹಣ್ಣುಗಳ ರಾಜ ತಾನೆ.
ನಮಗೆ ಸ್ವಲ್ಪ ಆದಾಯ ಜಾಸ್ತಿ ಹೆಚ್ಚಿಗೆ ಸಿಗ್ತಾ ಇದೆ. ಮಧ್ಯವರ್ತಿಗಳು ತಿನ್ನೋದು ಬಿಟ್ಟು ನಮಗೆ ಸ್ವಲ್ಪ ಆದಾಯ ಸಿಕ್ಕೋದ್ರಿಂದ ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಶ್ರೀಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಶ್ರೀಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ anushree hebbar. ನಾನಿವತ್ತು ರಾಮೋಹಳ್ಳಿಲಿರುವಂಥ ಸಂತೋಷ್ ನರ್ಸರಿಗೆ ಬಂದಿದ್ದೀನಿ. ಜಸ್ಟ್ ನಾವು ಮ್ಯಾಂಗೋ ಪಿಕ್ ಪ್ರೋಗ್ರಾಮ್ನ ಮುಗಿಸಿದ್ದೀವಿ. ಎಕ್ಸ್ಪೆಕ್ಟೇಷನ್ಸ್ಗಿಂತನೂ ಜಾಸ್ತಿ ಜನರು ಇವತ್ತು ಬಂದಿದ್ದರು ಇಲ್ಲಿ. ಹಾಗೆ ಇವ್ರದ್ದೇ ಆದ ನರ್ಸರಿ ಕೂಡ ಇದೆ, ಅದನ್ನು ಇಂಟ್ರೊಡ್ಯೂಸ್ ಮಾಡಿಸೋಣ ನಿಮಗೆ ಅಂಥೇಳಿ ನನ್ನ ಜೊತೆ ಈಗ ಇಲ್ಲಿ ಓನರ್ ಆಗಿರುವಂಥ ಅಖಿಲ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ಸ್ತಾ ಇದ್ದೀನಿ. ಬನ್ನಿ.
ನಮಸ್ತೆ, ನನ್ನ ಹೆಸರು ಅಖಿಲ ಅಂತ, ಸಂತೋಷ್ ಫಾರ್ಮ್ ಅಂಡ್ ನರ್ಸರಿ ಓನರ್. ನಮ್ಮ ಹಸ್ಬೆಂಡ್ ಸಂತೋಷ್ ಅವರು ಮೇಯ್ನ್ ಆಗಿ ಇದನ್ನೆಲ್ಲ ನೋಡ್ಕೋತಾರೆ. ಅವ್ರಿಗೆ ಸಹಕಾರವಾಗಿ ನಾನು ನಿಂತಿದ್ದೀನಿ. ನಮ್ಮಲ್ಲಿ ಮ್ಯಾಂಗೋ ಗಿಡದ ಮ್ಯಾಂಗೋ ಪಿಕ್ ಕಾರ್ಯಕ್ರಮದ ಜೊತೆಗೆ ನಮ್ಮ ಫಾರ್ಮ್ ಸಂತೋಷ್ ಫಾರ್ಮಲ್ಲಿ ಎಲ್ಲ ರೀತಿಯಾದಂಥ ಹೂವಿನ ಗಿಡಗಳಿದೆ. ಮನೆ ಒಳಗಡೆ ಇಡುವಂಥ ಗಿಡ ಇದೆ, ಡೈರೆಕ್ಟ್ ಸನ್ಲೈಟಲ್ಲಿ ಇಡುವಂಥ ಗಿಡ ಇದೆ, ಸೆಮಿ ಶೇಡಲ್ಲಿ ಬೆಳೆಯುವಂಥ ಗಿಡ ಇದೆ, ಕ್ರೀಪರ್ಸ್ ಇದೆ, ಕ್ಲೈಂಬರ್ಸ್ ಇದೆ, ಎಲ್ಲ ಥರ ಪ್ಲ್ಯಾಂಟ್ಸು ಸಿಗುತ್ತೆ. ಮೇಯ್ನಾಗಿ ನಾವು ಹಾರ್ಟಿಕಲ್ಚರ್ ಆಗಿರೋದ್ರಿಂದ ಹೂವಿನ ಗಿಡಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಸೇವಂತಿಗೆ ಮೇಯ್ನು, ದಾಸವಾಳ ಹೂವಿನ ಗಿಡ, ಡೇರೆ ಹೂವಿನಲ್ಲಿ ಕಲರ್ ಕಲರ್ ಒಂದು 50ರಿಂದ 100 ಕಲರ್ ಬಿಡುವಂಥ ಡೇರೆ ಹೂಗಳು ಸಿಗುತ್ತದೆ. ಸೇವಂತಿಗೆಯಲ್ಲೂ 15 ರೀತಿಯಾದ ಕಲರ್ ಕಲರ್ ಸೇವಂತಿಗೆ ಸಿಗುತ್ತೆ. ವಿಳೆದೆಲೆ ಆಗಿರ್ಬೋದು, ಮನಿ ಪ್ಲ್ಯಾಂಟ್ಗಳು, ಕಲರ್ ಕಲರ್ ಮನಿ ಪ್ಲ್ಯಾಂಟ್ಸು ಅದು ಸಿಗುತ್ತೆ. ಹೀಗೆ indoor ornamental plants, chilli plants, ಬೀಜದಿಂದ ತಯಾರು ಮಾಡುವಂಥ ಗಿಡಗಳು ಇರುತ್ತೆ. ಆಮೇಲೆ ರೆಡಿಮೇಡ್ ಗಿಡದಿಂದ ಮಾಡೋವಂಥ ಗಿಡಗಳಿರುತ್ತೆ. ಎಲ್ಲ ನೀವು ನಮ್ಮ ಸಂತೋಷ್ ಫಾರ್ಮ್ಗೆ ಬಂದು ಇಲ್ಲಿ ಹೋಲ್ಸೇಲ್ ರೀತಿಯಾಗಿ ನಿಮಗೆ ಗಿಡಗಳ ರೇಟ್ ಹಾಕಿ ಕೊಡ್ತೀವಿ. ಬಂದು ತೊಗೊಂಡೋಗಿ ನಿಮ್ಗೆ ಸಂತೋಷ ಆಗ್ತದೆ.
Thank you.
ಹಾಂ, thank you ma'am.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ನೀವು ಬಲ್ಕ್ ಆಗಿ ಹೂವಿನ ಗಿಡಗಳನ್ನು ಅಥವಾ ಪ್ಲಾಂಟ್ಗಳನ್ನು ಪರ್ಚೇಸ್ ಮಾಡ್ತೀರಾ ಅನ್ನೋದಾದರೆ ಖಂಡಿತವಾಗ್ಲೂ ಈ ಸಂತೋಷ್ ಫಾರ್ಮ್ಗೆ ಭೇಟಿ ನೀಡಿ. ಸೊ ಇಲ್ಲಿ ನಿಮಗೆ ಒಳ್ಳೆ ಬೆಲೆಯಲ್ಲಿ, ಅಂದರೆ ಮಾರ್ಕೆಟಲ್ಲಿ ಯಾವ ಬೆಲೆ ಸಿಗುತ್ತೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನೀವು ಯಾರೇ ಬಲ್ಕಾಗಿ ಜಾಸ್ತಿ ಗಿಡಗಳನ್ನು ಪರ್ಚೇಸ್ ಮಾಡ್ತೀರಾ ಅನ್ನೋದಾದರೆ ಖಂಡಿತವಾಗ್ಲೂ ಈ ಸಂತೋಷ್ ಫಾರ್ಮ್ಗೆ ಭೇಟಿ ಮಾಡಿ. ಇಂಡೋರ್ ಪ್ಲಾಂಟ್ಸ್ ಹಾಗೆ ಔಟ್ಡೋರ್ ಪ್ಲಾಂಟ್ಸ್, ಸೆಮಿ ಶೇಡ್ ಎಲ್ಲ ರೀತಿಯ ಗಿಡಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. Thank you.
Thank you, ನಮಸ್ತೆ.
ಫ್ರೆಂಡ್ಸ್, ಇದು ಎರಡನೆಯ ಮ್ಯಾಂಗೋ ಪಿಕ್. ಈ ಸಲ ಕೂಡ ಅದೇ ಪ್ಲೇಸಲ್ಲೇ ನಡೀತು. ಲಾಸ್ಟ್ ಟೈಮ್ ಕೂಡ ನಾನು ಈ ಪ್ಲೇಸ್ ಬಗ್ಗೆ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ಸಲನೂ ಅದೇ ಪ್ಲೇಸಲ್ಲಿ ನಡೀತು. ಈ ಸಂತೋಷ್ ನರ್ಸರಿ ಫಾರ್ಮ್ ಏನಿದೆಲ್ಲ, ಇದು ಕಂಪ್ಲೀಟಾಗಿ 5 ಎಕರೆ ಇದೆ. ಇಲ್ಲಿ ವೆರೈಟೀಸ್ ಆಫ್ ಹೂವಿನ ಗಿಡಗಳು ನಿಮಗೆ ಸಿಗುತ್ತೆ. ಅಂದರೆ ಇವರ ಮೇನ್ ಬಿಸ್ನೆಸ್ ಅಂತ ಅಂದ್ರೇ ನರ್ಸರಿ, ಅದರೊಳಗೂ ಹೂವಿನ ಗಿಡ. ಡೇರೆ ಹೂವಂತೂ ಒಂದು 100 ವೆರೈಟೀಸ್ ಆಫ್ ಕಲರ್ಸಲ್ಲಿ ಡೇರೆ ಹೂವಿನ ಗಿಡ ಇದೆ. ಹಾಗೆ ಸೇವಂತಿಗೆ ಗಿಡ ಅಂತೂ ಮೋರ್ ದೆನ್ 15 ಕಲರ್ಸಲ್ಲಿ ಇದೆ. ಹಾಗೆ indoor plants, outdoor plants, semi ಶೇಡ್ಸಲ್ಲಿ ಬೆಳೆಸುವಂಥದ್ದು ಪ್ರತಿಯೊಂದು ರೀತಿಯ ಹೂವಿನ ಗಿಡಗಳು ಇಲ್ಲಿ ಸಿಗುತ್ತೆ. ಹಾಗೆಯೇ ಇಲ್ಲಿ ಮಾವು ಅಂತ ಬಂದರೆ ತೋತಾಪುರಿ, ಬಾದಾಮಿ ಮತ್ತು ಮಲ್ಲಿಕಾ, ರಸ್ಪುರಿ, ಹೀಗೆ ತುಂಬ ವೆರೈಟೀಸ್ ಆಫ್ ಮಾವಿನಕಾಯಿಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಬೇರೆ ಬೇರೆ ಥರದ ಹಲಸಿನ ಹಣ್ಣು ಮತ್ತು ಪಪ್ಪಾಯ, ಕಬ್ಬು, ಅಡಿಕೆ, ತೆಂಗು, ಬಾಳೆ ಗಿಡ ಎಲ್ಲ ಥರದ ಬೆಳೆಗಳನ್ನು ಇಲ್ಲಿ ಬೆಳೀತಾ ಇದ್ದಾರೆ. ಇದೊಂಥರ ಹಳ್ಳಿಯ ವಾತಾವರಣ ಅಂತ ಹೇಳ್ಬೋದು. ಒಂದು ರೀತಿ ಪಿಕ್ನಿಕ್ ಥರ ಒಂದು ದಿನ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. Because ಬೆಂಗಳೂರಲ್ಲಿ ಇಡೀ ದಿನ ಟ್ರಾಫಿಕ್, ಅದೇ ಕೆಲಸ, ಅದೇ ಇದು ಅಂಥೇಳಿ ಬೇಜಾರು ಬಂದಿರುತ್ತೆ. ಸೊ ಆ ಥರದ ಸಂದರ್ಭದಲ್ಲಿ ಈ ರೀತಿ ಒಂದು ಈ ಪ್ಲೇಸ್ಗೆ ಬಂದರೆ ಒಂದು ರೀತಿ ಪಿಕ್ನಿಕ್ ಅನ್ನೋ ರೀತಿಯಲ್ಲೂ ನಾವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಅಷ್ಟು. ಲಾಸ್ಟ್ ಟೈಮ್ ನಾವಿಲ್ಲಿ ಬಂದಾಗ ನಾವೆಲ್ಲರೂ ಒಂದೊಂದು ಪೀಸ್ ಕಬ್ಬನ್ನು ತೊಗೊಂಡು ಹೋಗಿದ್ವಿ. ಬಟ್ ಈ ಸಲ ನಮ್ಮೆಲ್ಲರಿಗೂ ಇವರು ಕಬ್ಬಿನ ಜ್ಯೂಸನ್ನು ಮಾಡಿಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ. ಯಾಕಂದರೆ ನಾವೆಲ್ಲ ಸೇರಿ ಒಂದು 50 ಜನ ಇರ್ಬೋದು ಅಂತ ಅನ್ಕೋತೀನಿ. ಸೊ ಇಷ್ಟೊಂದು ಜನರಿಗೆ ಅವರು ಫ್ರೀಯಾಗಿ ಕಬ್ಬಿನ ಜ್ಯೂಸು, ಅದು ನಿಮ್ಗೆ ಬೇಕಾಗುವಷ್ಟು, ಎಲ್ರಿಗೂ ಒಂದೊಂದು ಗ್ಲಾಸ್ ಅಂತ ಏನೂ ಲಿಮಿಟ್ ಇಟ್ಟಿಲ್ಲ. ನೀವು ಎಷ್ಟು ಬೇಕೋ ಅಷ್ಟು ಕಬ್ಬಿನ ಹಾಲು ಕುಡಿಬೋದು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಅಷ್ಟು ಕಬ್ಬಿನ ಹಾಲನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಎಲ್ರಿಗೂ ಕಬ್ಬನ್ನು ಕೂಡ ಕೊಡ್ತಾ ಇದ್ದಾರೆ ತಿನ್ನೋದಕ್ಕೋಸ್ಕರ. ಇವರ ಆದರ ಆತಿಥ್ಯ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಬಂದವರಿಗೆಲ್ಲ ಚಿಪ್ಸ್, ಜ್ಯೂಸ್, ಅದ್ರ ಜೊತೆಗೆ ಟೀ ಕಾಫಿ ಬೇಕು ಅನ್ನೋರಿಗೆ ಟೀ ಕಾಫಿ ಕೂಡ ಕೊಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಮ್ಮನ್ನು ಅಷ್ಟು ಒಳ್ಳೆಯ ರೀತಿಯಲ್ಲಿ ಇವರೆಲ್ಲರೂ ನಮ್ಮನ್ನು ಟ್ರೀಟ್ ಮಾಡಿದ್ರು. ಸ್ನೇಹಿತರೆ, ನನ್ನ ಹಾಗೆ ಇಲ್ಲಿಗೆ ಬಂದಿರೋ ಬೇರೆಯವರ ಅಭಿಪ್ರಾಯಗಳನ್ನು ಕೇಳೋಣ. ಯಾಕಂದರೆ ಕೆಲವರು ಫಸ್ಟ್ ಟೈಮ್ ಬಂದಿರೋರು ಇದ್ದಾರೆ, ಕೆಲವರು ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಬಂದಿರೋರು ಇದ್ದಾರೆ. ಸೊ ಅವರಿಗೆಲ್ಲ ಈ ಮ್ಯಾಂಗೋ ಪಿಕ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ.
ಇವತ್ತಿನ ಈ ಭಾನುವಾರ ತುಂಬಾ ಚಂದದ ಭಾನುವಾರ. ಇದು ಒಂದು ಒಂಥರ ಮ್ಯಾಂಗೋ ಪಿಕ್ಕಿಗೆ ಹೋಗೋಣ ಅಂತ ಶ್ಯಾಮ್ ಸುಂದರ್ ಅವರು ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು. ಅಯ್ಯೋ ಹೋದ್ರು ಹೋದ್ರಾಯ್ತು ಅಂತ. ಆದ್ರೆ ಹತ್ರ ಬಂದಂಗೆ ಒಂಥರ ಮಾವಿನ ಹಣ್ಣು ಅಂದ್ರೆ ಯಾರಿಗಿಷ್ಟ ಇಲ್ಲ, ಇದು ಹಣ್ಣುಗಳ ರಾಜ ತಾನೆ. ಅದಕ್ಕೆ ತುಂಬಾ ಜನ ಎಲ್ಲರನ್ನು ಸೇರಿಸಿದ್ದಾರೆ ಅವರು. ಸೇರಿಸಿ ನಾವೆಲ್ಲ ಬಂದ್ವಿ. ಈಗ ಇಲ್ಲಿ ಬಂದ್ಮೇಲೆ ಓ ಬರೀ ನಾವು ಹೋದ ತಕ್ಷಣ ಓ ಬರೀ ಮ್ಯಾಂಗೋ ಪಿಕ್ ಅಂದ್ರೆ ಹೋಗೋದು, ಮ್ಯಾಂಗೋ ತಗೊಳ್ಳೋದು, ಮನೆಗೆ ಹೋಗೋದು ಅನ್ಕೊಂಡ್ವಿ. ಇಲ್ಲ ಇಲ್ಲ, ಇದೊಂಥರ ಕೂಟ ಆಗಿತ್ತು. ಕಬ್ಬಿನಲ್ಲಿ ಅವರೇ ಕಬ್ಬಿನಲ್ಲಿ ಮಾಡಿ ಮಷೀನಲ್ಲಿ ಎಲ್ಲ ಮಾಡಿ ನಮ್ಗೆ ಬೇಕಾಗಿದ್ದ ಥರ ಟೇಸ್ಟ್ ಮಾಡಿ ಕೊಟ್ರು. ಎಷ್ಟು ಚೆನ್ನಾಗಿ ಆದರಾತಿಥ್ಯ ಮಾಡಿದ್ರು. ಆಮೇಲೆ ಅವ್ರ ಜೊತೆಲಿ ಅವ್ರದ್ದು ನರ್ಸರಿ ಇದೆ ಇಲ್ಲಿ. ಆ ನರ್ಸರಿಯಲ್ಲಿ ಬೇಕಾದ ಥರ ನೂರಾರು ಥರ ಗಿಡಗಳಿದೆ. ಅದ್ರ ಬಗ್ಗೆ ಮಾಹಿತಿ ಕೂಡ ಕೊಟ್ರು ನಮ್ಗೆ. ತುಂಬಾ ಚೆನ್ನಾಗಿತ್ತು ನಮ್ಗೆ. ನಾವು ಒಂದಿಷ್ಟು ಗಿಡಗಳನ್ನು ಕೊಂಡ್ಕೊಂಡ್ವಿ. ಆಮೇಲೆ ಎಲ್ಲರ ಜೊತೆ ಮಾತಾಡಿದ್ದು, ಖುಷಿಯಾಗಿ ಕಳೆದಿದ್ದು, ಮ್ಯಾಂಗೋನು ಸಿಕ್ತು ನಮ್ಗೆ ಬೇಕಾಗಿದ್ದು. ಒಂಥರ ಇದು ಬರೀ ಒಂದ್ ಏನೋ ಒಂದು ವ್ಯವಹಾರ ಅಂತ ಅನಿಸ್ಲಿಲ್ಲ ನಮ್ಗೆ. ತುಂಬಾ ಖುಷಿ ಆಯ್ತು. ಎಲ್ಲೋ ಊರಿಗೆ ಬಂದಿದೀವಿ, ನಮ್ದೇ ತೋಟದಲ್ಲಿ ಮಾವಿನ ಹಣ್ಣು ಕಿತ್ಕೊಂಡು ತಿಂತಾ ಇದೀವಿ ಅನ್ನೋ ತರ ಫೀಲು. ಇದೊಂಥರ ಸುಂದರ ಒಂದು ಈ ಭಾನುವಾರ ನಮಗೆ ತುಂಬಾ ವ್ಯಾಲ್ಯೂಯಬಲ್ ಭಾನುವಾರ ಅಂತ ಅನಿಸ್ತಾ ಇದೆ. ಮತ್ತೆ ಇದಕ್ಕೆ ಫಸ್ಟ್ thanks ಹೇಳ್ಬೇಕು ಶ್ಯಾಮ್ ಸುಂದರ್ ಅವರಿಗೆ. Hip hip hurray! <laughs> Thank you everyone. ತುಂಬಾ ಜನರ ಪರಿಚಯ ಆಯ್ತು. ತುಂಬಾ ಒಂಥರ ಯೂಸ್ಫುಲ್ ಪಿಕ್ನಿಕ್ ಅಂತ ಅನಿಸ್ತು ನನ್ಗೆ. Thank you.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಹೆಗಡೆ ಹೇಳಿ. ಈ ಬೆಂಗಳೂರಿನ ಜಂಜಡ ಬದುಕಲಲ್ಲಿ ನಮ್ಮ ಶ್ಯಾಮ್ ಸುಂದರ ಹೆಗಡೆ ಅಂತ ಫ್ರೆಂಡ್ ಸಿಕ್ಕಿದ್ರೆ ಭಾರಿ ಖುಷಿ ಆಗ್ಲಕ್ಕು. ಮ್ಯಾಂಗೋ ಪಿಕ್ ಹೇಳೋ ಕಾರ್ಯಕ್ರಮಕ್ಕೆ ಕರ್ಕೊಬಂದ, ತುಂಬ ಚೆನ್ನಾಗಿತ್ತು. ಎಲ್ಲ ಮ್ಯಾಂಗೋ ಎಲ್ಲ ತಗೊಂಡ್ಯ, ಒಳ್ಳೆ ಕಾರ್ಯಕ್ರಮ ಮಾಡೋಣ. ಮತ್ತೆ ಜ್ಯೂಸು, ಚಿಪ್ಸು, ಮತ್ತೆ ದೇವರಾಜ್ ಅಂತ ಓನರ್ ಸಿಕ್ಕಿದ ನಮಗೆ. ಶ್ಯಾಮ್ ಸುಂದರ್ ಹೆಗಡೆಗೆ ತುಂಬ thanks ಹೇಳ್ತೀನಿ. ನಮಸ್ಕಾರ.
ನಾನು ಜ್ಯೋತಿ ಶ್ಯಾಮ್ ಸುಂದರ್ ಅಂತ, ನಂದಿನಿ ಲೇಔಟಲ್ಲಿದ್ದೀನಿ. ಶ್ಯಾಮ್ ಸುಂದರ್ ಹೆಗ್ಡೆ ಅವರು ಮ್ಯಾಂಗೋ ಪಿಕ್ ಬಗ್ಗೆ ಹೇಳಿದ್ರು, ನಂಗೆ ತುಂಬಾ ಖುಷಿ ಆಯಿತು. ಆರ್ಗ್ಯಾನಿಕ್ ಮ್ಯಾಂಗೋ ಸಿಗುತ್ತೆ ಅಂತ ನಾನು ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಇಲ್ಲಿ ಮ್ಯಾಂಗೋ ಅಷ್ಟೇ ಅಲ್ಲದೆ ಕಬ್ಬು ಕೂಡ ಇದೆ. ನಾನು ಕಬ್ಬು ತಿಂತಾ ಇದ್ದೀನಿ, ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಥರ ಗಿಡಗಳಿದೆ, ಎಲ್ಲಾನು ತಗೊಂಡು ಹೋಗಿ ಚಿಕ್ಕ ಬಾಲ್ಕನಿಯಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ವೀಕೆಂಡಲ್ಲಿ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ವೀಕೆಂಡಿಗೆ ಬರೋಕ್ಕೆ. Thank you.
ನಮಸ್ಕಾರ. ನಾವಿವತ್ತು ರಾಮೋಹಳ್ಳಿ ಹತ್ರ ಇರುವಂತ ಒಂದು ತೋಟದ ಮನೆಗೆ ಬಂದಿದ್ದೀವಿ. ಇದು ದೇವರಾಜ್ ಅವರ ತೋಟದ ಮನೆ. ಇಲ್ಲಿ ಮುಖ್ಯವಾಗಿ ನಾವು ಬಂದಿರೋ ಉದ್ದೇಶ ಅಂದ್ರೆ, ನಾವೆಲ್ಲ ತಂಡ ಕಟ್ಕೊಂಡು ಒಂದು ರೈತರಿಗೆ ಒಂದು ಸಹಾಯವಾಗುವಂತ ಒಂದು ಉದ್ದೇಶದಿಂದ, ಅದೇ ರೀತಿ ನಮಗೂ ಒಂದು ಒಳ್ಳೆ ರೀತಿಯ ಉದ್ದೇಶದಿಂದ ಒಂದು ಮ್ಯಾಂಗೋ ಪಿಕ್ ಅಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಸ್ನೇಹಿತರಾದ ಅಥವಾ ನಮ್ಮ ಸಂಬಂಧಿಕರಾದ ಶ್ಯಾಮ್ ಸುಂದರ್ ಹೆಗಡೆ ಅವರು ನೆರವೇರಿಸಿದ್ರು. ಸಾಧಾರಣ ಒಂದು 50-60 ಜನ ಬಂದ್ವಿ.
ನಮ್ಮ ಉದ್ದೇಶ ಏನಂತಂದ್ರೆ ಒಂದು ಉತ್ತಮವಾದ ಕ್ವಾಲಿಟಿ ಮ್ಯಾಂಗೋ ಹಣ್ಣುಗಳು, ಮ್ಯಾಂಗೋ ಕಾಯಿಗಳು, ಬಲ್ತಿರುವಂಥ ಮಾವಿನಕಾಯಿಗಳು, ಬಾದಾಮಿ ತಳಿಯ ಮಾವಿನಕಾಯಿಗಳನ್ನು ನಾವು ಆಯ್ಕೆ ಮಾಡ್ಕೊಂಡು ಇವತ್ತು ಸುಮಾರು ದೊಡ್ಡ ರಾಶಿನೇ ಇತ್ತು, ಒಂದು 500 kg ಅಂತ ರಾಶಿ ಇತ್ತು, ಅದಷ್ಟು ಇವಾಗ ಖಾಲಿಯಾಗಿದೆ. ಇದನ್ನು ನಾವೀಗ ಮನೆ ಹಣ್ಣು ಮಾಡ್ಕೋಬೇಕು. ಸಾಧಾರಣವಾಗಿ ನಾವು ಪೇಟೆಯಲ್ಲಿ ತಗುವಂಥ ಹಣ್ಣುಗಳು ಕೆಮಿಕಲ್ನಿಂದ ಹಣ್ಣಾಗುವಂಥ ಹಣ್ಣುಗಳು, ಅದನ್ನೇ ನಾವು ತುಂಬಾ ಅತ್ಯಂತ ಉತ್ತಮವಾದ ಮಾವಿನ ಹಣ್ಣು ಅಂತ ತಿಳ್ಕೊತೀವಿ. ಆದ್ರೆ ಈಗ ನಾವೀಗ 60 ರೂಪಾಯಿಗೆ ನಾವು 1 kg ಅಂತ ತಗೊಂಡಿದ್ದೀವಿ. 60 ರೂಪಾಯಿ ಲೆಕ್ಕಾಚಾರ ಅಷ್ಟೇ. ಸಾಧಾರಣ ಒಂದು 2-3 ಹಣ್ಣು ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ ಅವರೆಲ್ಲ. ಹೋಗಿ ಯಾವುದೇ ರೀತಿ ಕಂಜೂಸ್ತನ ಮಾಡಿಲ್ಲ ಅವರು. ತುಂಬಾ ಒಳ್ಳೆ ರೀತಿ ನಮ್ಮನ್ನು ನೋಡಿದ್ದಾರೆ, ನಾವು ನೋಡ್ಕೊಂಡಿದ್ದಾರೆ. ನಾವು ಬಂದ ತಕ್ಷಣ ನಮ್ಗೆ ಎಲ್ಲರಿಗೂ ಕಬ್ಬಿನ ಹಾಲು ಕೊಟ್ಟಿದ್ದಾರೆ, ಎಷ್ಟು ಬೇಕಷ್ಟು ಕುಡಿಯುವಷ್ಟು ಕಬ್ಬಿನ ಹಾಲು ಕೊಟ್ಟಿದ್ದಾರೆ. ನಾವು 5-5 ಲೋಟ 6-6 ಲೋಟ ಕಬ್ಬಿನ ಹಾಲು ಕುಡಿದ್ವಿ, ಚಿಪ್ಸ್ ತಿಂದ್ವಿ, ಇಲ್ಲೇ ಹರಟೆ ಹೊಡೆದ್ವಿ, ಒಂದು ಗೆಟ್ ಟುಗೆದರ್ ಥರ ಪಾರ್ಟಿ ಆಯಿತು. ಸೊ ಒಂದು ಅತ್ಯುತ್ತಮ ಒಂದು ಕೆಲಸ ಇವತ್ತು ನಮ್ಮ ಶ್ಯಾಮ್ ಸುಂದರ್ ಹೆಗಡೆ ಅವರ ಕಡೆಯಿಂದ ಆಗಿದೆ. ಹಾಗೆ ಇವ್ರದ್ದು ದೊಡ್ಡ ಫಾರ್ಮ್ ಇದಿದೆ, ನರ್ಸರಿ ಇದೆ. ನಾನಾ ತರಹದ ಒಂದು ಸೇವಂತಿ ಗಿಡದ ಹೂಗಳಿವೆ, ಕೆಲವೊಂದಷ್ಟು ವಿಶೇಷವಾದಂಥ ಒಂದು ಗಿಡಗಳಿದಾವೆ. ಅದ್ರ ಜೊತೆಗೆ ಈಗ ಆಫೀಸ್ ಒಳಗಡೆ ಇಡುವಂಥ ಗಿಡಗಳು ಮತ್ತೆ ಮನೆ ಗಾರ್ಡನ್ ಇಡುವಂಥ ಗಿಡಗಳು ಸಪ್ರೇಟ್ ಸಪ್ರೇಟ್ ಆಗಿದೆ. ಅದನ್ನು ನಾವು ತಗೊಂಡು ಹೋಗ್ಬೋದು. ತುಂಬಾ ಉತ್ತಮವಾಗಿದೆ ಇದು. ರಾಮಹಳ್ಳಿ ಅಂತ ಇಲ್ಲಿರೋದು. ಇದರ ಮಾಲೀಕರು ದೇವರಾಜ್ ಅಂತ. ನೀವು ಒಂದ್ಸಲ ಆದ್ರೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ನಮಸ್ಕಾರ. ನಂಗೆ ಹವ್ಯಕ ಸ್ನೇಹ ಸಮ್ಮೇಳನದಿಂದ ಶಾಮಣ್ಣನ ಪರಿಚಯ ಆಯ್ತು ನಂಗೊಕ್ಕೆ. ಹಿಂದಿನ ವರ್ಷನೂ ನಂಗವು ಮ್ಯಾಂಗೋ ಪಿಕ್ ಹೇಳ್ಕೊಂಡು ಫಸ್ಟ್ ಟೈಮ್ ನಂಗೆ ಕೇಳದ್ದು. ಶಾಮಣ್ಣ ಎಲ್ಲೋ ಕರ್ಕೊಂಡು ಹೋಗ್ತಾ ಹೇಳ್ಕೊಂಡು ನಂಗೆ ಬಂದು ತುಂಬ ಖುಷಿಯಾಗಿತ್ತು. ಲಾಸ್ಟ್ ಟೈಮ್ ನಂಗೊನೆ ಕೈಯಾರೆ ಕೈಕೊಂಡು ಮಾವಿನ ಹಣ್ಣನ್ನ ಮನೆಗೆ ತಗೊಂಡೋಗಿ, ಮಾವಿನಕಾಯಿ ಕೊಯ್ದು ಹಣ್ಣನ್ನ ಮನೆಗೆ ತಗೊಂಡೋಗಿ ಇದು ಮಾಡ್ಕೊಂಡಿದ್ದ. ಈ ಸಲ ಕೊಯ್ದಿಟ್ಟದ್ ಮಾವಿನಕಾಯಿ ಹಣ್ಣು ಬಾದಾಮಿ ನಡ ನೋಡು, ಮನೆಗೆ ಹೋಗ್ಕೊಂಡು ನೋಡ್ತಾ ಹೆಂಗಿರ್ತೋಳಿ. ಬಟ್ ಎನಿವೇಸ್ ಇಲ್ಲಿ ಎಲ್ಲರದ್ದು ಪರಿಚಯ ಆಗದಂತೂ ರಶಿ ಖುಷಿ ಆಯ್ತು. ಹವ್ಯಕರು ಹಿಂಗೆ ಒಬ್ರಿಗೊಬ್ರಿಗೆ ಕಾಂಟ್ಯಾಕ್ಟ್ ಬೆಳೆಲಿ, ಎಲ್ಲರೂ ಹೀಗೆ ಗೆಟ್ ಟುಗೆದರ್ ಮಾಡ್ತಾ ಇಪ್ಪನ. ಶಾಮಣ್ಣಂಗೆ ಧನ್ಯವಾದಗಳು. ಅವ ಬೆಂಗಳೂರಿನಲ್ಲಿರೋ ಎಲ್ಲ ಹವ್ಯಕರನ್ನು ಸೇರಿಸ್ತಾ ಹೇಳ್ಕೊಂಡು ಪ್ರಮಾಣ ಮಾಡಿದ್ದ, ಅದಕ್ಕೆ ನಾವೆಲ್ಲ ಸಹಕಾರ ಕೊಡುವನ.
ಎಲ್ಲರೂ ಸಹಕಾರ ಕೊಡುವ. ಹೌದು, ಇದು ಬರೀ ಮ್ಯಾಂಗೋ ಪಿಕ್ ಅಷ್ಟೇ ಅಲ್ಲ, ಮ್ಯಾಂಗೋ ಪಿಕ್ ಶಾಮಣ್ಣ ಹೇಳ್ದಂಗೆ ಇದೊಂದು ನೆವ ಅಷ್ಟೇ. ಆದರೆ ನಮಗೆ ಎಲ್ಲ ಸೇರೋಲಕ್ಕೆ ಇದೊಂದು ಒಳ್ಳೆ ಅವಕಾಶ.
ಇಲ್ಲಿ ಜನರ ಸಹ ಇದು ಅತಿಥಿ ಸತ್ಕಾರ, ಚಿಪ್ಸು, ಇದು ಈ ರೀತಿ ಕಬ್ಬಿನ ಹಾಲು, ಚಿಪ್ಸು ಅದೆಲ್ಲ ಇರ್ತದೆ. ಮಾವಿನ ಹಣ್ಣು ನಾವೇ ಕೈಯಿಂದ ಆರಿಸ್ಕೊಳ್ಳೋದು, ಪೌಡರ್ಡ್ ಹಾಕಿದ ಮಾಡಿದ ಹಣ್ಣನ್ನು ತಿಂದು ತಿಂದು ಬೇಜಾರು ಬಂದಿತ್ತು. ಈಗ ನಾವೇ ಹಣ್ಣು ಮಾಡ್ಕೊಂಡು ಇದನ್ನು ತಿನ್ಬೋದು. ಭಾರಿ ಖುಷಿ ಆಯ್ತು.
ಇವ್ರು ಮಾಡಿದ
ಇದರ ಮಾಡಿದ್ದು ಅದೊಂದು ಗ್ರೇಟ್ ವರ್ಕ್ ಹೇಳೇ ಹೇಳಕ್ಕು. ಮತ್ತು ಮಾಡ್ದ ಆರ್ಗನೈಸರಿಗೆ ಧನ್ಯವಾದ, ಶ್ಯಾಮ್ ಸುಂದರ ಹೆಗಡೆಗೆ
ಧನ್ಯವಾದ. ಇವರು ಮನೆಯವರ ಆದರ ಆತಿಥ್ಯಕ್ಕೂ ಧನ್ಯವಾದ.
ಧನ್ಯವಾದ.
ಅನೇಕ ಜನರ ಹವ್ಯಕರ ಪರಿಚಯ ಆಯಿತು, ಅದು ಇಂಪಾರ್ಟೆಂಟ್.
ಪರಿಚಯ ಆಯ್ತು ನಮಗೆ.
ಮ್ಯಾಂಗೋ ಪಿಕ್ಕಿಗೆ ಬಂದಿದ್ವಿ, ತುಂಬ ಚೆನ್ನಾಗಾಯಿತು, ಎಂಜಾಯ್ ಮಾಡಿದ್ವಿ. ಕಬ್ಬಿನ ಜ್ಯೂಸು, ಚಿಪ್ಸು, ಒಂಥರ ಪಿಕ್ನಿಕ್ ಹಾಗೆ ಆಯಿತು. ಮ್ಯಾಂಗೋ ಸಹ ತುಂಬ ಫ್ರೆಶ್ ಇದೆ.
ಎಲ್ಲರನ್ನೂ ಮೀಟ್ ಆಗಿದ್ದು ಒಂದು ಖುಷಿ. ಮ್ಯಾಂಗೋ ಅಂತೂ ಸಿಕ್ಕಿದ್ದಂತೂ ಡಬಲ್ ಖುಷಿ. ಜೊತೆಗೆ ಮೀಟ್ ಆಗಿದ್ದು ತುಂಬ ಚೆನ್ನಾಗಿತ್ತು. ಇದೊಂದು ಒಳ್ಳೆ ಗೆಟ್ ಟುಗೆದರ್. ಸಿಟಿಯಿಂದ ಹೊರಗಡೆ ಬಂದು ಸುಮ್ಮನೆ ವೀಕೆಂಡ್ ಒಂದು ಟೈಮ್ ಔಟ್ ಥರ ಆಯಿತು, ಚೆನ್ನಾಗಿತ್ತು.
ಚೆನ್ನಾಗಿ ಎಂಜಾಯ್.
ನನ್ನ ಹೆಸರು ಶೀತಲ್ ಹೆಗಡೆ ಅಂತ. ಫಸ್ಟ್ ಟೈಮ್ ಬಂದಿರೋದು ಮ್ಯಾಂಗೋ ಪಿಕ್ಕಿಂಗಿಗೆ. ಈ ಶ್ಯಾಮ್ ಸುಂದರ್ ಹೆಗಡೆ ಅವರು ಇನ್ವೈಟ್ ಮಾಡಿದ್ರು, ಬಂದೆ. ನಾನು ಮತ್ತು ನನ್ನ ಹಸ್ಬೆಂಡ್ ಬಂದರು. ನನಗೆ ತುಂಬ ಖುಷಿ ಆಯಿತು. ಏನಂದರೆ ನಾನು ಫಸ್ಟ್ ಟೈಮ್ ಬಂದಿರೋದು ಮೊದಲನೇದು. ಆಮೇಲೆ ಇಲ್ಲಿ ನರ್ಸರಿ ನೋಡಿದೆ, ತುಂಬ ಗಿಡ ಇದ್ದು ಚೆನ್ನಾಗಿದ್ದು, ಯಾವ್ದು ಬೇಕಾದ್ರೂ ಪಿಕ್ ಮಾಡ್ಲಕ್ಕು, ಮತ್ತು ಅದ್ರ ಬಗ್ಗೆ ತುಂಬ ಮಾಹಿತಿ ಕೊಡ್ತರು ಇಲ್ಲಿ. ಆಮೇಲೆ ನೆಕ್ಸ್ಟ್ ಒನ್ನು ಇಲ್ಲಿನ ಇದು ಕಬ್ಬಿನ ರಸ ಸಿಂಪಲ್ ಆಗು ಮಾಡ್ಕೊಡ್ತಾ, ಮಸಾಲ ಹಾಕು ಮಾಡ್ಕೊಡ್ತಾ, ತುಂಬ ಖುಷಿ ಆಯಿತು.
ಇನ್ನು ಕಬ್ಬು ಫಾರಂ ಕಬ್ಬು ಫಾರಂ ನಮ್ಮದು ನಾಟಿ ಒಳಗೆ ಚೇಣಿ ಒಳಗೆ ಫಾರಂ ಚೇಣಿಲು ಫಾರಂ.
ಹೇಗಿದೆ?
ಕುಡೀರಿ ಕುಡೀರಿ.
ಇವತ್ತು ನಿಜ ಹೇಳ್ಬೇಕು ಅಂತಂತಂದ್ರೆ ಎಷ್ಟೋ ವರ್ಷ ಆಗಿತ್ತು ಕಬ್ಬನ್ನ ಕಡಿದು ಇಮಿಡಿಯೇಟ್ಲಿ ಅಲ್ಲೇ ಹಾಲು ಮಾಡಿ ಕುಡ್ದದ್ದು ಎಷ್ಟೋ ವರ್ಷ ಆಗಿತ್ತು. ನಾನು ಮೋಸ್ಟ್ಲಿ ಸಣ್ಣ ಇದ್ದಾಗ ಕಾಣ್ತು, ಇದು ಎಷ್ಟೋ ವರ್ಷ ಆದ್ಮೇಲೆ ಕುಡಿದ್ದು.
ಇದೇ ಯಾಕೆ ಮಾಡ್ಕೊಡ್ತಾ ಇದ್ದೀವಿ ನೀವು? ಬೇರೆ ಕಾಯಿ ಕೊಟ್ಟು ಅಂದ್ಬೇಡಿ. ಬನ್ನಿ ಇಲ್ಲಿ, ಇಲ್ಲಿ ಬನ್ರಿ, ಇಲ್ಲಿ ನೋಡಿ ಬರೀ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಇಲ್ಲಿ
ಹಂಗೆಲ್ಲ ಯಾರು ಹೇಳಲ್ಲ ಬಿಡ. ಅದೇ ಇರುತ್ತೆ, ಅದೇ ಇರುತ್ತೆ ಸರ್. ಬಿಡಿ ಬಿಡಿ, ಓಕೆ ಬಿಡಿ, ಓಕೆ.
ಒಂದಿನ ಲೇಟ್ ಹಾಕಿದ್ದೀವಿ, ಒಂದಿನ.
ಶ್ರೀ ಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಶ್ರೀ ಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಶ್ರೀ ಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಅವಿನಾಶಿ ಶ್ಯಾಮನ, ವಿನಾಶಿ ಶ್ಯಾಮನ ಪದಕಮಲ ಭಜಿಸುನಿ. ಶ್ರೀ ಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಲೋಕವೊಂದು ನೀರಗುಳ್ಳೆ ಕಂಡರೇನು ಕಡೆಗೂ ಸುಳ್ಳೇ. ಲೋಕವೊಂದು ನೀರಗುಳ್ಳೆ ಕಂಡರೇನು ಕಡೆಗೂ ಸುಳ್ಳೇ. ಭುವಿ ಬಾನಿನ ಮಧ್ಯೆ ಮಾಯೆ, ಭುವಿ ಬಾನಿನ ಮಧ್ಯೆ ಮಾಯೆ ಮೆರೆವ ಎಲ್ಲೆ ಶ್ರೀಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಮನೆಯ ಬಿಟ್ಟ ಮಾತ್ರಕ್ಕೇನು ಕಾವಿಯೋಟ್ಟ ಶಾಸ್ತ್ರಕ್ಕೇನು, ಮನೆಯ ಬಿಟ್ಟ ಮಾತ್ರಕ್ಕೇನು ಕಾವಿಯೋಟ್ಟ ಶಾಸ್ತ್ರಕ್ಕೇನು, ನಾನು ನನ್ನದೆಂಬ ಮೋಹ, ನಾನು ನನ್ನದೆಂಬ ಮೋಹ ಬಿಡದೆ ಹೇಗೆ ಮುಕ್ತ ನೀನು ಶ್ರೀಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ. ಅವಿನಾಶಿ ಶ್ಯಾಮನ, ಅವಿನಾಶಿ ಶ್ಯಾಮನ ಪದಕಮಲ ಭಜಿಸುನೇ ಶ್ರೀಕೃಷ್ಣನ ಚರಣ ಕಮಲ ಭಜಿಸು ಮನವೇ ನೀ, ಭಜಿಸು ಮನವೇ ನೀ, ಭಜಿಸು ಮನವೇ ನೀ.
Super super super. ಈಗ ಸಮಾಧಾನ. ನಮಸ್ಕಾರ, ಶ್ಯಾಮ್ ಸುಂದರ್ ಹೆಗ್ಡೆ ಅಂತ. ಇದು ನನ್ನ ಈ ವರ್ಷದ ಎರಡನೇ ಮ್ಯಾಂಗೋ ಪಿಕ್. ಒಂದನೇ ಮ್ಯಾಂಗೋ ಪಿಕ್ ನಾನು ಮಾಡಿದ್ದೆ. ಅಲ್ಲ, ತುಂಬ ಜನ ನಾನು ಬರ್ತೇನೆ ನಾನು ಬರ್ತೇನೆ, ನನಗೂ ಫಾರ್ಮಲ್ಲಿದ್ದ ಮಾವಿನ ಹಣ್ಣು ಬೇಕು ಅಂತ ತುಂಬ ಜನ ಹೇಳಿದಾಗ ಎರಡನೇ ಮ್ಯಾಂಗೋ ಪಿಕ್ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ನಾನು ಅಂತ ಹೇಳಿದ್ದೆ. ಇವತ್ತು ನಾನು ಎರಡನೇ ಮ್ಯಾಂಗೋ ಪಿಕ್ ಮಾಡ್ತಾ ಇದ್ದೇನೆ. ಈ ಸಲ ಇಲ್ಲಿ ಬಾದಾಮಿ ಕ್ವಾಲಿಟಿ ಮಾತ್ರ ಇದೆ, ಬಾದಾಮಿ ಕ್ವಾಲಿಟಿ ಮ್ಯಾಂಗೋ ಇದೆ ಇಲ್ಲಿ. ಮುಂಚೆನೇ ಹೇಳಿದ್ದೆ ನಾನು, ಈ ಸಲ ಬಾದಾಮಿ ಮಾತ್ರ ಇರುತ್ತೆ ಇಲ್ಲಿ, ಬಾದಾಮಿ ಯಾರಿಗೆ ಬೇಕೋ ಅವರಷ್ಟೇ ಬನ್ನಿ ಅಂತ ಹೇಳಿದ್ದೆ. ನಾನು ದೇವರಾಜ್ ಅವರ ಫಾರ್ಮ್ ಬಂದೆ ಇಲ್ಲಿ. ದೇವರಾಜ್ ಅವ್ರದ್ದು ಅದು ಸಂತೋಷ್ ನರ್ಸರಿ ಅಂತ ಅವ್ರದ್ದು ಇದೆ. ಅವ್ರದ್ದು ಇಲ್ಲಿ ಮಾವಿನ ಮರಗಳು, ತುಂಬ ಮಾವಿನ ಮರಗಳಿದೆ ಅವರದ್ದು. ಇಲ್ಲಿ ಅವರು ಯಾವುದೇ ಥರದ್ದು ರಾಸಾಯನಿಕವಾಗಲಿ ಯಾವುದನ್ನೂ ಹಾಕಲ್ಲ ಅವರು. ಎಲ್ಲ ಊರಿಗೆ ಗೊಬ್ಬರ ಹಾಕಿ, ಸಗಣಿ ಗೊಬ್ಬರ ಹಾಕಿ ಆ ಥರನೇ ಮಾಡಿ ಬೆಳೆಸಿರ್ತಾರೆ. ಹಣ್ಣಿಗೂ ಅವರು ಔಷಧಿ ಆಗಲಿ ಏನೂ ಹೊಡೆಯಲ್ಲ ಅವರು. ನಾವು ಇಲ್ಲಿ ತಿಂದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಇವರು ದೇವರಾಜ್ ಅಂತ.
ನಮಸ್ಕಾರ ಸರ್. ನಮಸ್ಕಾರ.
ಈ ಫಾರ್ಮು ಇವರದ್ದೇನೆ. ನಿಮ್ಗೆ ಈಗ ಐಡಿಯಾ ಹೇಗೆ ಬಂತು? ಈಗ ನೀವೆಲ್ಲ ಯೂಶ್ವಲಿ ಇದನ್ನು ತಗೊಂಡೋಗಿ ಇಲ್ಲ ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ರಲ್ಲ?
ಮೊದಲು ನಾವು ಮಾಡ್ತಾಯಿದ್ವು ಅಂದರೆ ಬೇರೆ ಮಧ್ಯವರ್ತಿ ಕೊಡ್ತಾಯಿದ್ವು.
ಆ ಮಧ್ಯವರ್ತಿಯವರು ಮುಕ್ಕಾಲು ಭಾಗ ತಿಂದು ಕಾಲು ಭಾಗ ನಮಗೆ ಕೊಡ್ತಾಯಿದ್ರು. ಇಂಥ ನಮ್ಮ ಶ್ಯಾಮಸುಂದರ ಹೆಗ್ಡೆಯವರೊಬ್ಬರು ನಮಗೆ ಪರಿಚಯ ಆಗಿ ಅವರು ನಮಗೆ ಒಂದು ದಾರಿ ತೋರಿಸ್ತೀನಿ, ಇಲ್ಲೇ ಮಾಡೋಣ, ಮ್ಯಾಂಗೋ ಪಿಕ್ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ತಕ್ಕನ ನಾನು ಅವ್ರು ಬರೇಳಿದ್ವು, ಎಲ್ಲ ಅವರೇ ಬರೇಳಿದ್ರು. ಶ್ಯಾಮಸುಂದರ ಹೆಗ್ಡೆಯವರು ಬಂದು ಇಲ್ಲಿ ಮ್ಯಾಂಗೋ ಪಿಕ್ ಮಾಡಿದ್ವು. ಆದರೆ ಅವರಿಂದ ಏನಂದರೆ ನಮಗೆ ಸ್ವಲ್ಪ ಆದಾಯ ಜಾಸ್ತಿ ಹೆಚ್ಚಿಗೆ ಸಿಗ್ತಾಯಿದೆ. ಮಧ್ಯವರ್ತಿಗಳು ತಿನ್ನೋದು ಬಿಟ್ಟು ನಮಗೆ ಸ್ವಲ್ಪ ಆದಾಯ ಸಿಕ್ಕೋದ್ರಿಂದ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಥರ ಮಾಡಿಂದ ಒಬ್ಬರಿಂದ ಸಹಕಾರ ಆಯ್ತಲ್ಲ, ಇದರಿಂದ ನಮಗೆ ಭಾರಿ ಅನುಕೂಲ ಆಗಿದೆ. ಈ ರೀತಿ ಎಲ್ಲರೂ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ, ಮಧ್ಯವರ್ತಿಗಳು ತಿನ್ನೋದು ತಪ್ಪುತ್ತೆ. ಇದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವರೇ ನೋಡಿ ಜನರೇ, ಸದಸ್ಯರೇ, ನಾವು ಹೇಳ್ತಾ ಇರೋದು ಇದನ್ನೇ. ಈ ವಿಡಿಯೋ ಯಾರೇ ರೈತರು ಯಾರು ನೋಡ್ತಾ ಇದ್ರೆ ಈ ವಿಡಿಯೋನ ಖಂಡಿತವಾಗೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಅಥವಾ ನೀವು ನನ್ನಂಥವ್ರು ಅವರನ್ನ ಈ ಥರ ಸಂಪರ್ಕ ಮಾಡಿದ್ರೆ ನೀವು ಮಧ್ಯವರ್ತಿಗಳಿಗೆ ನಿಮ್ಮ ಬೆಳೆಯನ್ನು ಯಾರಿಗೂ ಕೊಡಬೇಡಿ. ನಾವು ಹೇಳ್ತಾ ಇರೋದು ಅದನ್ನೇ. ನೀವು ಕಷ್ಟಪಟ್ಟು ಬೆವರು ಸುರಿಸಿ ಮಾಡಿದ್ದ ಬೆಳೆನ ತುಂಬ ಕಡಿಮೆ ರೇಟಲ್ಲಿ ನೀವು ಕೊಟ್ಬಿಡ್ತೀರಾ. ಅದನ್ನು ನಾನು ನೋಡಿ ಅದನ್ನು ಬೇಜಾರಾಗಿ ಈ ಥರ ಮ್ಯಾಂಗೋ ಪಿಕ್ ಮಾಡ್ತಾ ಇದ್ದೇನೆ. ಇದು ಮೂರನೇ ವರ್ಷದ್ದು ನನ್ನ ಮ್ಯಾಂಗೋ ಪಿಕ್ ಇದು. ನಮಗೇನು ರೈತರು ಬೆಳಿಬೇಕು, ರೈತರು ಉದ್ಧಾರ ಆಗಬೇಕು, ದೇಶದ ಬೆನ್ನೆಲುಬೆ ರೈತರು. ರೈತರು ಚೆನ್ನಾಗಿ ಬಿಟ್ರೆ ಇಂಡಿಯಾ ದೇಶ ಭಾರತ ಮುನ್ನಡೆಯಲಿ ಸಾಧ್ಯ. ಹಾಗಾಗಿ ರೈತರು ಬೆನ್ನೆಲುಬು, ದೇಶದ ಬೆನ್ನೆಲುಬೆ ರೈತರು. ನಾನೊಬ್ಬನ ಕೈಲಿ ಈ ಥರ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಲ್ಲ. ನಾನು ಈ ವಿಡಿಯೋ ನೋಡಿದವರು ನೀವು ನಿಮ್ಮ ಊರಿನ ಹತ್ರದಲ್ಲಿದ್ದಂಥ ಈ ಥರ ತೋಟಕ್ಕೆ ಹೋದರೆ ನಿಮ್ಮ ಸ್ನೇಹಿತರನ್ನ ಕರ್ಕೊಂಡು ಹೋಗಿ ಅಲ್ಲಿ ಮಾವಿನಕಾಯಿನ ಒಳ್ಳೆ ರೇಟು ನಿಮ್ಮ ರೈತರಿಗೆ ಕೊಡಿಸಿ. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಮ್ಯಾಂಗೋ ಪಿಕ್ನ ಕಾರ್ಯಕ್ರಮ. ಈ ರೀತಿ ಎಲ್ಲ ಮೋಜು ಮಸ್ತಿಯಿಂದ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ಬೋದು.